ಇವ್ರು ನೋಡಿ, ನನ್ನ ನೋಡಿದರೆ ಸಾಕು ಊಟಕ್ಕೋಸ್ಕರ ನನ್ನ ಜೊತೆಲೆ ಮೇಲೆ ಬಂದು ಬರ್ತಾರೆ. ಊಟ ಹಾಕಿದರೆ ತಿಂದುಬಿಟ್ಟು ನಮ್ಮ ಮನೆ ಹತ್ರನೇ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಕೆಳಗಡೆ ಅಲ್ಲಿ ಇಲ್ಲಿ ಇರ್ತಾಯಿದ್ರು. ಸ್ವಲ್ಪ ದಿವಸ ಆಯಿತು, ಅವರಮ್ಮ ಎಲ್ಲೋದ್ರೋ ಗೊತ್ತಿಲ್ಲ, ಮಕ್ಕಳು ಮಾತ್ರ ಇದ್ದಾರೆ. ನಾನೇನು ಮಾಡಿದೆ, ಕೆಳಗಡೆ ಇದ್ದರೆ ನಾಯಿಗಳು ಕಚ್ಬೋದು ಅಂತ ಅಂದ್ಕೊಂಡು ಮೇಲೆ ತಗೊಂಡೆ, ಅಂದರೆ ನಮ್ಮ ಮನೆ ಒಳಗಡೆ ತಗೊಂಡೆ. ಮನೆ ಒಳಗಡೆ ಆಟ ಆಡ್ಕೊಂಡು ಊಟ ತಿನ್ಕೊಂಡು ಇದ್ದಾರೆ. ಇವಾಗ ನಮ್ಮ ಮನೆ ಓನರ್ ಏನು ಹೇಳ್ತಾರೆ, ಮನೇಲಿ ಇಟ್ಕೋಬೇಡಮ್ಮ, ಊಟ ಹಾಕಬೇಡ, ಆಚೆ ಕಳಿಸು, ಗಲೀಜು ಮಾಡ್ತಾರೆ ಅದು ಇದು ಅಂತ. ಎಲ್ಲಿ ಗಲೀಜು ಮಾಡಿದ್ರು ನಾನು ಕ್ಲೀನ್ ಮಾಡ್ತೀನಿ, ಆದರೂ ಅವ್ರಿಗೆ ಇಷ್ಟ ಇಲ್ಲ. ಇದಕ್ಕೆ ಮುಂಚೆನೂ ಅಷ್ಟೇ ಹನ್ನೆರಡು ಹದಿಮೂರು ಬೆಕ್ಕುಗಳು ಹೊರ್ಗಡೆಯಿಂದ ಬಂದು ಸೇರಿಕೊಂಡಿದ್ದು. ನಾನು ಊಟ ಹಾಕ್ಕೊಂಡು ನೀಟಾಗೇ ಇಟ್ಕೊಂಡಿದ್ದೆ. ಇದೇ ಥರ ಹೇಳಿ ಹೇಳಿ ನಾನೊಂದು ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡಿ ಅಲ್ಲಿ ಕೊಟ್ಟೆ. ಈ ಸರಿ ರೆಸ್ಕ್ಯೂ ಟೀಮ್ ಕೊಡೋಕೆ ನನಗೆ ಇಷ್ಟ ಇಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಕೊಟ್ಟು ಬೆಕ್ಕನ್ನ ಒಂದು ವಾರ ಆದಮೇಲೆ ಹೋಗಿ ನೋಡಿದ್ರೆ ಅಲ್ಲಿ ಬೆಕ್ಕೇ ಇರಲಿಲ್ಲ. ಹಾಗಾಗಿ ನನಗೆ ಈ ಬೆಕ್ಕನ್ನ ಅಲ್ಲಿ ಕೊಡೋದಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಮೆಸೇಜ್ ಮಾಡಿ, ಅಂದರೆ ಕಮೆಂಟ್ ಮಾಡಿ.